ನೇಗ್ಲು ಹಿಡಿಬೇಕಾದ್ರೆ ನಾನು ಬಂದು ಸ್ಟೇರಿಂಗ್ ಹಿಡಿದೀನಿ. ಇರೋದು ರೈತರ ಮಗನ ಫೋಟೋ ಇರೋದಲ್ಲಿ ಒಂದು ಆಟೋ ಮೇಲೆ ಬೀಳ್ತಂದ್ರೆ ಅವ್ರು ಸ್ಟಾರೇ ನಮಗೆ. ಮಕ್ಳಿಗೆ, ರೈತರ ರೈತರಿಗೆ ಹೆಣ್ಣು ಕೊಡ್ತಾ ಇಲ್ಲ. ಸಂತೋಷ್ ಅವರು ಹೇಳ್ತಾ ಇದ್ದಾರೆ, ಎಲ್ಲರೂ ಡಾಕ್ಟರ್ ಆಗಿ ಇಂಜಿನಿಯರ್ ಆಗಿ ಅಂತಾರೆ.
ನಮಸ್ತೆ.
ಸರ್ ನಮಸ್ತೆ.
ಎಲ್ಲಿಂದ ಬಂದಿದ್ದೀರಾ ಸರ್?
ಸರ್, ನಮ್ಮ ಸ್ವಂತ ಊರು ಬಂದು ಮಂಡ್ಯ. ಮಂಡ್ಯದ ಹತ್ರ ಒಬ್ಬ ಹಳ್ಳಿ ರೈತರ ಮಗ.
ಓಕೆ.
ಅಲ್ಲಿ ನೇಗ್ಲು ಹಿಡಿಬೇಕಾದ್ರೆ ನಾನು ಬಂದು ಸ್ಟೇರಿಂಗ್ ಹಿಡಿದೀನಿ, ಅದೇ ವ್ಯತ್ಯಾಸ. ಏನಪ್ಪ ಅಂದರೆ ನಮ್ಮ ಕೆಲವು ಅನ್ಬೋದು, ಏನಪ್ಪ ಇದು ಅವ್ರು ಸೋಕಿಗೆ ಇದು ಮಾಡ್ತಾ ಇದೆಯಾ, ಇಲ್ಲಾಂದರೆ ಅವರು ಏನೋ ಇದಕ್ಕೋಸ್ಕರ ಮಾಡ್ತಾರೆ ಅನ್ಬೋದು. ಇಲ್ಲಿ ಬೇರೆ ಯಾರು
ಕವರು ಮುಚ್ಚಿದ್ದೀರಾ?
ಅಲ್ಲಿ ಕವರ್ ಮುಚ್ಚಿದ್ದೀನಿ. ಕೆಲವರು ಸ್ಟಾರ್ ಫೋಟೋ ಇಲ್ಲ ಸರ್, ಅಲ್ಲಿರೋದು ರೈತರ ಮಗನ ಫೋಟೋ ಇರೋದಲ್ಲಿ.
ಹಾಂ.
ಆಟೋದಲ್ಲಿ ಒಬ್ಬರು ಒಂದು ಫೋಟೋ ಬಿತ್ತು ಅಂದ್ರೆ ಅಲ್ಲಿ ಸ್ಟಾರ್ ಆದಂಗೆ ಅವರು. ಒಂದು ಮೂವಿ ಮಾಡಬೇಕು ಅಂತ ಏನಿಲ್ಲ, ಒಂದು ಇದು ಮಾಡಬೇಕು ಅಂತ ಏನಿಲ್ಲ, ಅವ್ರ ಫೋಟೋ ಒಂದು ಆಟೋ ಮೇಲೆ ಬೀಳ್ತು ಅಂದ್ರೆ ಅವ್ರು ಸ್ಟಾರೇ ನಮಗೆ. ಅವ್ರ ವರ್ತೂರು ಸಂತೋಷ್ ಅಣ್ಣವ್ರದ್ದು ಫೋಟೋ ಇದೆ, ಅವ್ರದ್ದು ಬರ್ತಡೇ ಅಂತ ಗೊತ್ತಾದ್ಮೇಲೆ ಅವ್ರ ಫೋಟೋ ಓಪನ್ ಮಾಡ್ತಾ ಅಂದ್ಬಿಟ್ಟು ಬಂದಿದ್ದೀನಿ ಅಣ್ಣ.
ಏನಕ್ಕೆ ಇಷ್ಟ ಆದರು ನಿಮಗೆ ವರ್ತೂರ್ ಸಂತೋಷ್ ಅವರು?
ನೇರ ನುಡಿ, ಏನೇ ಮಾತಾಡೋದಂದರೆ ತಪ್ಪು ಇದು ತಪ್ಪು, ಇದು ಸರಿಯಿಲ್ಲ ಅಂದರೆ ಸರಿಯಿಲ್ಲ, ಎಲ್ಲಿ ಅದು ಖಂಡಿಸ್ಬೇಕು ಅಲ್ಲಿ ಖಂಡಿಸ್ತಾರೆ. ಅವ್ರು ಮಾತಾಡೋ ಸ್ಟೈಲಿಸು ತುಂಬ ಇಷ್ಟ ಆಗಿದೆ ಅಣ್ಣ. ಅದರಲ್ಲಿ ನಾನು ಇವಾಗ ರೇಸ್ ಮಾಡ್ತೀನಿ ಅಂತ ಹೇಳಿದರು. ಬಿಗ್ ಬಾಸ್ ಗೆಲ್ಲಿ ಸೋಲ್ಲಿ ಅವ್ರು ಮಾಡ್ತೀನಿ ಅಂತ ಹೇಳೋ ಅವ್ರು ಮಾತ್ರಂತೆಯೇ ಅವ್ರು ನಡ್ಕೊಳ್ತಾ ಇದ್ದಾರೆ. ಆಮೇಲೆ <clears throat> big boss ಮನೆಗೆ ಹೋಗೋಕ್ಕಿಂತ ಮುಂಚೆ ಅದು ಯಾರಿಗೂ ಪಬ್ಲಿಸಿಟಿ ಆಗಿರಲಿಲ್ಲ ಅಣ್ಣ. ಅವರು ಗೆದ್ದು ಅದು ಏನೇ ದುಡ್ಡು ಬಂದು ಎರಡು ಅನಾಥಾಶ್ರಮಕ್ಕೆ ಅಮೌಂಟ್ ಕೊಡ್ತೀನಿ ಅಂತ ಹೇಳಿದರು. ಅವರು ಗೆಲ್ಲಿ ಸೋಲ್ಲಿ ಇವಾಗ ರೇಸ್ ಮಾಡ್ತೀನಿ ಅಂತ ಹೇಳಿದಾರಣ್ಣ, ಅದರಂತೆ ಅವ್ರು ನಡ್ಕೋತಾರೆ. ಅದಕ್ಕೆ ತುಂಬ ಇಷ್ಟ ಆಗಿದೆ ಅಣ್ಣ.
ಏನು ಮಂಡ್ಯದಿಂದ ಇಲ್ಲ ಇವಾಗ ಅಲ್ಲಿಂದ ಇಲ್ಲಿ ಬಂದಿದ್ದೀರಾ?
ಇಲ್ಲ ಇಲ್ಲ ಅಣ್ಣ, ನಾನು ಇಲ್ಲೇ ಆಟೋ ಓಡಿಸ್ಕೊಂಡಿರೋದು. ನನ್ನ ಆಟೋ ವೃತ್ತಿ ಬಂದು ಇಲ್ಲೇ ಬೆಂಗಳೂರಲ್ಲೇ ಬೇಗೂರಲ್ಲಿ ಇರೋದು ನಾನು. ಬಟ್ ನಮ್ಮ ಸ್ವಂತ ಊರು ಬಂದು ಮಂಡ್ಯ. ಅಲ್ಲಿ ನೇಗ್ಲು ಹಿಡಿಬೇಕಾದ್ರೆ ಬಂದು ಸ್ಟೇರಿಂಗ್ ಹಿಡ್ದಿದ್ದೀನಿ ನಾನು ಅಷ್ಟೇ. ಈಗ ಯಾಕೆಂದರೆ ಈಗಿನ ಸಿಚುವೇಷನಲ್ಲಿ ಕೆಲವರೆಲ್ಲ ಹಳ್ಳಿ ಮಕ್ಳಿಗೆ, ರೈತರ ರೈತರಿಗೆ ಹೆಣ್ಣು ಕೊಡ್ತಾಯಿಲ್ಲ. ಬೆಂಗಳೂರಲ್ಲಿ ಅವನೇ ಏನೋ ಒಂದು ಅಷ್ಟೋ ಎಷ್ಟೋ ದುಡ್ಡು ಮಾಡೋಣ ಅನ್ನೋ ರೀತಿಲಿ ಎಲ್ಲ ಬಂದು ಬೆಂಗಳೂರು ಬೀಳ್ತಾವ್ರೆ ರೈತ ರೈತರೆಲ್ಲ. ಅದೇ ವರ್ತೂರು ಸಂತೋಷ್ ಅವರು ಹೇಳ್ತಾ ಇದ್ದಾರೆ, ಎಲ್ಲರೂ ಡಾಕ್ಟ್ರಾಗಿ ಇಂಜಿನಿಯರ್ ಆಗಿರಿ ಅಂತಾರೆ, ರೈತರಾಗಿ ಅಂತ ಯಾರು ಹೇಳಲ್ಲ ಅಂತ. ಅದು ತುಂಬ ಇಷ್ಟ ಆಯ್ತು ಅಣ್ಣ ನನಗೆ ವರ್ತೂರು ಸಂತೋಷ್ ಅಣ್ಣ.
ಫಸ್ಟ್ ಟೈಮ್ ಮೀಟ್ ಆಗ್ತಿರೋದು ಅವ್ರನ್ನ?
ಫಸ್ಟ್ ಟೈಮ್ ಅಣ್ಣ.
ಬಿಗ್ ಬಾಸ್ ನೋಡ್ತಿದ್ದೀರಾ ನೀವು?
ಅಣ್ಣ, ಅದು ಬಿಗ್ ಬಾಸು ನೋಡ್ತಿದ್ದೆ ವರ್ತೂರು ಸಂತೋಷ್ ಅಣ್ಣಗೋಸ್ಕರ. ಅವ್ರು ಮಾತಾಡೋ ಸ್ಟೈಲಿಸಲ್ಲಿ ಅವರು ಇದೆ ಅಲ್ಲಿ ಅವ್ರಿಗೋಸ್ಕರ ಬಿಗ್ ಬಾಸ್ ನೋಡ್ತಿದ್ದು. ಎಷ್ಟು ಓಟ್ ಹಾಕಿದ್ದೀವಿ, ಯಾರ್ಯಾರ ಕೈಲಿ ಓಟ್ ಹಾಕ್ಸಿದ್ದೀವಿ ಅಂತ ನಮ್ಗೆ ಗೊತ್ತಿದೆ. ಓಟ್ ಒಂದು ರೀತಿಲಿ ಬರಲೇಬೇಕಾಗಿಂದರೆ ವರ್ತೂರು ಸಂತೋಷ್ ಅಣ್ಣ ಬರಬೇಕಾಗಿತ್ತು. ಅಲ್ಲೇನಾಗಿದೆ ಅದು ಗೊತ್ತಿಲ್ಲ. ಗೆಲುವು ಅವರು ಏನು ಗೆಲ್ದೇವ್ರು, ರೈತರ ಮಕ್ಕಳು ಮನ್ಸು ಗೆದ್ದಿದ್ದಾರಲ್ಲ, ಅಷ್ಟು ಸಾಕಣ.
ತಳ್ಬೇಡ, ತಳ್ಬೇಡ, ಹಿಡಿಬೇಕಾ? ಕೊಡಿ.
ನೀಡಿಯಪ್ಪ. ಇನ್ನೇನು ಮಾಡ್ತಾರೆ?
ಅಣ್ಣನ ಪಕ್ಕಕ್ಕೆ ಹೋಗಿ ನೀನು. ಆ ಕಡೆಗೆ ಜರ್ಗಣ ಹಂಗೆ. ಇರೋಣ.
ಜೈ ಹಳ್ಳಿಕಾರ್. ವರ್ತೂರು ಸಂತೋಷ್ ಅಣ್ಣಂಗೆ, ಹಳ್ಳಿಕಾರ್ ಒಡೆಯಂಗೆ. ಅಣ್ಣ, ಎಲ್ಲೆಲ್ಲೋ ಸ್ಟಾರ್ಗಳು ಕಟೌಟ್ ಮನೆ ಮುಂದೆ ಹಾಕ್ತಾರೆ. ನಮ್ಮ ಆಟೋದಲ್ಲಿ ಒಂದ್ಸಲಿ ನಿಮ್ಮದು ಫೋಟೋ ಬೀಳ್ತಂದ್ರೆ ಅಣ್ಣ, ನೀವು ಯಾವತ್ತಿದ್ರು ಸ್ಟಾರೇ ಅಣ್ಣ. ದಯವಿಟ್ಟು ಒಂದು ಮೂವಿ ಮಾಡಲೇಬೇಕು ನೀವು. ಸಂತು ಪಂತು ಮಾಡ್ತೀರೋ ಏನು ಮಾಡ್ತೀರೋ ಮಾಡಿ, ಒಂದು ಮೂವಿ ಮಾಡಿ ಅಣ್ಣ. ಒಟ್ಟು ರೈತರ ಬಗ್ಗೆ ಒಂದು ಒಳ್ಳೆ ಮೂವಿ ಮಾಡಿ ಅಣ್ಣ. ಜೈ ಹಳ್ಳಿಕಾರ್.
ಜೈ ಹಳ್ಳಿಕಾರ್.